ಹಲೋ ಫ್ರೆಂಡ್ಸ್, ಎಲ್ಲರಿಗೂ welcome to Tarot Life. ಯಾರೆಲ್ಲ ಮೊದಲನೇ ಸಲ ಈ ಒಂದು ವಿಡಿಯೋ ಮುಖಾಂತರ ಚಾನಲ್ನ ಏನಾದರೂ ವಿಸಿಟ್ ಮಾಡ್ತಿದ್ರೆ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಆ್ಯಂಡ್ ಗೈಸ್, ಈ ಒಂದು ಟಾಪಿಕ್ ಇವತ್ತಿನ ದಿನ ಸ್ಪೆಷಲಿ ಏನಪ್ಪ ಅಂತಂದರೆ ಲೇಟ್ ನೈಟ್ ಥಾಟ್ಸ್. ನಿಮ್ಮ ಒಂದು ವ್ಯಕ್ತಿಯ ತಡರಾತ್ರಿ ಆಲೋಚನೆ ನಿಮ್ಮ ಬಗ್ಗೆ, ನಿಮ್ಮ ಒಂದು ರಿಲೇಷನ್ಶಿಪ್ ಬಗ್ಗೆ ಯಾವ ರೀತಿ ಇರಲಿದೆ ಅನ್ನೋದ್ರ ಬಗ್ಗೆ ಇವತ್ತಿನ ಒಂದು ಟಾಪಿಕ್ ನೋಡೋಣ. ಯಾಕೆ ಲೇಟ್ ನೈಟ್ ಥಾಟ್ಸ್ ಇಂಪಾರ್ಟೆಂಟ್ ಅಂದರೆ, ಸಿ ನಾವು ಮಲಗೋಕಿನ್ನ ಮುಂಚೆ ಹಲವಾರು ವಿಚಾರಗಳನ್ನು ನಾವು ಯೋಚನೆ ಮಾಡ್ತಾ ಮಾಡ್ತಾ ಮಲಗ್ತೀವಿ. ಅದು ನೆಗೆಟಿವು ಆಗಿರುತ್ತೆ, ಕೆಲವೊಮ್ಮೆ ಪಾಸಿಟಿವು ಆಗಿರುತ್ತೆ. ಸೊ ನಾವು ಏನು ಆ ಒಂದು ಫೈವ್ ಮಿನಿಟ್ಸ್ ಮಲಗೋಕಿನ್ನ ಮುಂಚೆ ನಾವು ಯೋಚನೆ ಮಾಡಿರ್ತೀವಿ, ಅದು ತುಂಬ ಬೇಗ ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ಗೆ ಹೋಗುವಂಥ ಸಾಧ್ಯತೆ ಇರುತ್ತೆ. ಆ್ಯಂಡ್ ಅದೇ ರಿಯಾಲಿಟಿ ಸಹ ಮ್ಯಾನಿಫೆಸ್ಟ್ ಆಗುತ್ತೆ. ಹಾಗಾಗಿ ತಡರಾತ್ರಿ ಆಲೋಚನೆ ಅಂತಕ್ಕಂಥದ್ದು ನಾವು ಮಲಗುವ ಮುನ್ನ ನಮ್ಮ ಬ್ರೈನಲ್ಲಿ, ಕಾನ್ಷಿಯಸ್ ಮೈಂಡಲ್ಲಿ ಏನು ವಿಚಾರಗಳು ಓಡ್ತಾ ಇರುತ್ತೆ ಅದು ಬಹಳ ಬಹಳ ಮುಖ್ಯ ಆಗಿರುತ್ತೆ. ಸೊ ಆ ಥರ ಆಲೋಚನೆಗಳು ನಿಮ್ಮ ಪರ್ಸನ್ ಏನಾದ್ರು ಮಾಡ್ತಾ ಇದ್ದಾರಾ ಅಥವಾ ಯಾವ ಥರ ಇದೆ ಅವರ ಒಂದು ಆಲೋಚನೆ, ಪಾಸಿಟಿವ್ ಇದೆಯಾ ಅಥವಾ ನೆಗೆಟಿವ್ ಇದೆಯಾ? ಸೊ ಈ ಒಂದು ಟ್ಯಾರೋ ರೀಡಿಂಗ್ ಮುಖಾಂತರ ನಾವು ಇವತ್ತಿನ ದಿನ ತಿಳ್ಕೊಳ್ಳೋಣ. ಆ್ಯಂಡ್ ಗೈಸ್, ಯಾರೆಲ್ಲ ಪಾಸಿಟಿವ್ ಆಗಿ ಕಮೆಂಟ್ಸ್ ಮಾಡ್ತಾ ಇದ್ದೀರಾ, ಏಂಜಲ್ಸ್ಗೆ, ಯೂನಿವರ್ಸ್ಗೆ ಗ್ರ್ಯಾಟಿಟ್ಯೂಡನ್ನು ತಿಳಿಸ್ತಾ ಇದ್ದೀರಾ, ತುಂಬ ತುಂಬ ಧನ್ಯವಾದಗಳು. ನಿಮ್ಮ ಲೈಫಲ್ಲಿ ಸಹ ಈ ಒಂದು ಸಣ್ಣ ಬದಲಾವಣೆಯಿಂದ ಅದ್ಭುತಗಳು ನಡೀಲಿ ಅಂತ ನಾನು ಆಶಿಸ್ತೀನಿ. ಬನ್ನಿ ವಿಡಿಯೋವನ್ನು ಶುರು ಮಾಡೋಣ. ಓಕೆ, ಸೊ ಫಸ್ಟು ನಿಮ್ಮ ಮೈಂಡನ್ನು ನೀವು ಕಂಪ್ಲೀಟಾಗಿ ಕಾಮ್ ಮಾಡ್ಕೊಳ್ಳಿ. Okay, so completely relax your mind. ತದನಂತರ ನೀವು ಯಾರಿಗೋಸ್ಕರ ಈ ವಿಡಿಯೋ ನೋಡ್ತಾ ಇದ್ದೀರಾ ಆ ವ್ಯಕ್ತಿಯ ಒಂದು ಭಾವಚಿತ್ರ ಅಥವಾ ಹೆಸರು, ಡೇಟ್ ಆಫ್ ಬರ್ತ್ ಏನೇ ಇರ್ಬೋದು. ಓಕೆ, ಆಲ್ರೆಡಿ ಎನರ್ಜಿ ಪಿಕ್ ಆಗ್ತಿದೆ. ಸೊ ಥಿಂಕ್ ಮಾಡಿ, ಥಿಂಕ್ ಆಫ್ that person. ಯಾರೇ ಆಗಿರ್ಬೋದು, ಮ್ಯಾರಿಡ್, ಅನ್ಮ್ಯಾರಿಡ್ ಕಪಲ್ಸ್, ರಿಲೇಷನ್ಶಿಪ್ಪಲ್ಲಿರೋರು, ಎಲ್ಲರಿಗೂ ಅನ್ವಯಿಸ್ತಕ್ಕಂಥ ರೀಡಿಂಗ್ ಆಗಿರುತ್ತೆ ಇದು. And this is a general timeless reading ಆಗಿರುತ್ತೆ. ಪರ್ಸ್ನಲ್ ರೀಡಿಂಗ್ಗೋಸ್ಕರ ದಯವಿಟ್ಟು ನೀವು ಕಾಂಟ್ಯಾಕ್ಟ್ ಮಾಡಿ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಆಫೀಸ್ ನಂಬರ್ ಇರುತ್ತೆ. ಓಕೆ, ತುಂಬ ಬೇಗನೆ ಎನರ್ಜೀಸ್ ಪಿಕ್ ಆಗ್ತಾ ಇದೆ, ಅದ್ಭುತ. ಸೊ ಥಿಂಕ್ ಮಾಡಿ, ರಿಲ್ಯಾಕ್ಸ್ ಮಾಡಿ ಮೈಂಡನ್ನು. ಯಾವುದೇ ಟೆನ್ಷನ್ಸ್ ಬೇಡ, ಯಾವುದೇ ಒಂದು ನಿಮಗೆ ಆಂಗ್ಸೈಟಿ ಏನೂ ಬೇಕಾಗಿಲ್ಲ. Okay, and bottom of the deck ನಾನು ಒಂದು ಕಾರ್ಡ್ ಪಿಕ್ ಮಾಡ್ತೀನಿ. And we have the queen. So guys, ಈ ಒಂದು ಎನರ್ಜೀಸ್ನ ನೋಡೋದಾದರೆ ಸಿ ಮುಖ್ಯವಾಗಿ ಇಲ್ಲಿ ಏನಾಗ್ತಾ ಇದೆ ಅಂದರೆ, ನಾನು ಹೇಳಿದೆ ಯುನೋ ಸ್ವಲ್ಪ ಕಮ್ಯುನಿಕೇಷನ್ ಗ್ಯಾಪ್ ಆಗಿದೆ ಅಥವಾ ಏನೋ ರಿಲೇಷನ್ಶಿಪ್ಪಲ್ಲಿ ಸ್ವಲ್ಪ ಆ ಕಡೆ ಈ ಕಡೆ ಆಗ್ತಾ ಇದೆ. ಆ್ಯಂಡ್ ಅವರು ಸಹ ನಿಮ್ಮ ಜೊತೆ ಕಮ್ಯುನಿಕೇಷನ್ ಅಂತಕ್ಕಂಥದ್ದು ಸ್ವಲ್ಪ ಕಮ್ಮಿ ಮಾಡಿದ್ದಾರೆ. ಸೊ ಏನಾಗ್ತಾ ಇದೆ ಈ ಒಂದು ವಿಚಾರದಲ್ಲಿ ಅಂತ ನೋಡೋದಾದರೆ, ಸಿ ಸ್ವಲ್ಪ ನಿಮ್ಮ ಪರ್ಸನ್ಗೆ ಏನಪ್ಪ ಅಂತಂದರೆ ಒಂದು ಆ್ಯಟಿಟ್ಯೂಡ್ ಪ್ರಾಬ್ಲಮ್ ಅಂತಕ್ಕಂಥದ್ದು ವಿಪರೀತ, ಕೋಪ ವಿಪರೀತ. ಸೊ ತುಂಬ ಸಿಟ್ಟು, ನೀವೇನು ಹೇಳ್ತೀರಾ ಅದರ ಆಪೋಸಿಟ್ಟೇ ಇವ್ರು ಮಾಡೋದು. ಸೊ ಆ ಥರ ಸನ್ನಿವೇಶಗಳನ್ನ ನಾವಿಲ್ಲಿ ನೋಡ್ತಾ ಇದ್ದೀವಿ. ಆ್ಯಂಡ್ ತುಂಬಾ ಒಂದು ಗತ್ತು, ಗಾಂಭೀರ್ಯ, ಒಂದು ಕಾನ್ಫಿಡೆನ್ಸ್, ಏನೂ ಇಲ್ಲದೇ ಇದ್ರೂ ಒಂದು ಕಾನ್ಫಿಡೆನ್ಸ್ ಅಂತಕ್ಕಂಥದ್ದು ಸಿಕ್ಕಾಪಟ್ಟೆ ನಿಮ್ಮ ಒಂದು ಪರ್ಸನ್ಗೆ ಅಂತ ಹೇಳ್ಬೋದು. ನಾನು ಗೆಲ್ತೀನಿ, ನಾನು ಉತ್ತಮವಾದ ಮಟ್ಟಿಗೆ ಹೋಗ್ತೀನಿ, ಹೋಗಲಿ ತಪ್ಪೇನಿಲ್ಲ. ಆದರೆ ನಿಮ್ಮ ಒಂದು ಪ್ರೀತಿ ವಿಚಾರದಲ್ಲೂ ಸಹ ಅವ್ರು ಸ್ವಲ್ಪ ಕಾಂಪ್ರಮೈಸ್ ಆದರೆ, ಎರಡೂ ಕಡೆಯಿಂದ ಕಾಂಪ್ರಮೈಸ್ ಆದಾಗ ನಿಮ್ಮ ಲೈಫ್ ತುಂಬಾ ಅದ್ಭುತವಾಗಿರುತ್ತೆ. ಸೊ ಅದು ಮೇನ್ ಫ್ಯಾಕ್ಟರ್ ನಮಗಿಲ್ಲಿ ಬೇಕಾಗಿರೋದು. ಸೊ ಅದಾಗತ್ತಾ ಅಂತ ನಾವು ಇಲ್ಲಿ ನೋಡೋದಾದರೆ, ಸಿ ನೀವು ಸಿಕ್ಕಾಪಟ್ಟೆ ಅವ್ರನ್ನ ಚಾನ್ಸಸ್ ಈಗ ಆಲ್ರೆಡಿ ಕೇಳಿದ್ದೀರಾ, ಅವರೇ ಟೆಕ್ಸ್ಟ್ ಮಾಡದೇ ಇದ್ರು ನೀವೇ ಮಾಡ್ತೀರಾ, ಎಲ್ಲ ರೀತಿಯ ಎಫರ್ಟ್ಸ್ ಸಹ ನಿಮ್ಮ ಕಡೆಯಿಂದಾನೇ ಇದೆ. ಓಕೆ, ಬಟ್ ಆದ್ರೂ ಆ ವ್ಯಕ್ತಿ ಕಡೆಯಿಂದ ಯಾವುದೇ ರೆಸ್ಪಾನ್ಸ್ ಇಲ್ವಲ್ಲ ಅನ್ನೋ ಒಂದು ಏನೋ ತಳಮಳ, ನಾನು ಹೇಳಿದೆ ಆಂಗ್ಸೈಟಿ ತುಂಬ ಇದೆ ಇಲ್ಲಿ ಎಷ್ಟೋ ಜನಕ್ಕೆ. ಯಾಕಂದರೆ ನಿಮ್ಗೆ ಹೇಗಂದರೆ ಅವರ ಒಂದು ಮೆಸೇಜ್ ನೋಡಿಲ್ಲ ಅಂದರೆ ಅವತ್ತಿನ ದಿನ ಎಲ್ಲ ಫುಲ್ ಸ್ಯಾಡ್ ಆಗಿರ್ತೀರ, ಏನೋ ಒಂದು ನಿಮಗೆ ಹುಮ್ಮಸ್ಸಿರಲ್ಲ, ಆ ಛಲ ಅನ್ನೋದೇ ಇರಲ್ಲ. ಆದರೆ ಅವ್ರ ಮೆಸೇಜ್ ನೋಡಿದ ತಕ್ಷಣ ನಿಮ್ಮ ಮನಸ್ಸು ಎಷ್ಟು ಚಿಗುರುತ್ತೆ ಅಂತಂದರೆ, ಸದ್ಯ ಮೆಸೇಜ್ ಮಾಡಿದ್ರಲ್ಲಪ್ಪ ಅನ್ನೋ ಒಂದು ದೊಡ್ಡ ಸಮಾಧಾನ ನಿಮಗೆ, ಹೌದಾ? ಸೊ ಈ ಥರ ಎನರ್ಜೀಸ್ ಅಂತಕ್ಕಂಥದ್ದನ್ನ ನಾವಿಲ್ಲಿ ನೋಡ್ಬೋದಾಗಿದೆ. ಹಾಗಿದ್ರೆ ಇವ್ರು ಏನು ಯೋಚನೆ ಮಾಡ್ತಾರೆ ನೈಟು ಅಂತ ನೋಡೋದಾದರೆ, ಸಿ ಒಂದು ಪಾಸಿಟಿವ್ ಆಗೇನೆ ಯೋಚನೆ ಮಾಡ್ತಾರೆ. ಸಿ ಇವ್ರಿಗೇನಪ್ಪ ಅಂದರೆ ಸ್ವಲ್ಪ ಲೈಫಲ್ಲಿ ಕೆಲವೊಂದು ಆ್ಯಂಬಿಷನ್ಸ್ ಅಂತಕ್ಕಂಥದ್ದಿದೆ. ಏನೋ ಗೆಲ್ಲಬೇಕು ನಾನು ಲೈಫಲ್ಲಿ, ಮುಂದೆ ಹೋಗಬೇಕು, ಅಥವಾ ಏನೋ ನನಗೂ ಒಂದು ರೀತಿ ಒಳ್ಳೇದಾಗಬೇಕು ಲೈಫಲ್ಲಿ. ಭಗವಂತನಲ್ಲಿ ಇವರು ತುಂಬ ಪ್ರಾರ್ಥನೆಯನ್ನು ಸಹ ಮಾಡ್ತಾರೆ. ಅಟ್ the same time ಕೆಲವರು ಭಗವಂತನ ನಂಬೋದಿಲ್ಲ ನಿಮ್ಮ ಪರ್ಸನ್. ಓಕೆ, ಏನಿದು ಇಷ್ಟೊಂದೆಲ್ಲ ಮಾಡ್ತೀಯಾ, ಅಥವಾ ಏನು ದೇವ್ರೆ ಆ ಥರ ಏನೂ ಇಲ್ಲ ಅನ್ನೋ ಒಂದು ಅಸಡ್ಡೆ ಸಹ ಮಾಡ್ತಾರೆ. ಓಕೆ, ಬಟ್ ಅವ್ರಿಗೇನಪ್ಪ ಅಂತಂದರೆ ಎಷ್ಟೇ ಅವರು ನೆಗೆಟಿವ್ ಆಗಿ ಯೋಚನೆ ಮಾಡಿದ್ರೂ ಮುಂದೆ ಬರುವಂಥ ದಿನಗಳಲ್ಲಿ ಅವ್ರಿಗೆ ಒಂದು ಕರ್ಮಚಕ್ರ ಅಂತಕ್ಕಂಥದ್ದು. ಸಿ ಇವಾಗ ಕರೆಂಟ್ಲಿ ಅವ್ರಿಗೆ ಒಂದು ಬ್ಯಾಡ್ ಟೈಮ್ ಅಂತಕ್ಕಂಥದ್ದು ನಡೀತಾ ಇದೆ. ಸೊ ಹಾಗಾಗಿ ಅವ್ರಿಗೇನು ಅನಿಸುತ್ತೆ, ಓಕೆ ಯಾವುದು ನನ್ನ ಫೇವರಲ್ಲಿ ಆಗಲ್ಲ, ನನಗೆ ನ್ಯಾಯ ಸಿಗ್ತಾ ಇಲ್ಲ. ಕೆಲವ್ರಿಗೆ ಕೋರ್ಟಲ್ಲಿ ಕೇಸ್ ಸಹ ಇದೆ. ಮ್ಯಾರಿಡ್ ಕಪಲ್ಸ್ ಯಾರು ನೋಡ್ತಾ ಇದ್ದೀರಾ ಅವ್ರಿಗೆ ಕೋರ್ಟಲ್ಲಿ ಸಹ ನಿಮ್ಮ ಪಾರ್ಟ್ನರ್ ನಡುವೆ ಡಿವೋರ್ಸ್ ಕೇಸಸ್ ಆಗಿರ್ಬೋದು, ಏನೋ ಒಂದು ಕೇಸ್ ಅಂತಕ್ಕಂಥದ್ದು ಪ್ರಾಪರ್ಟಿ ವಿಚಾರವಾಗಿ ಸಹ ನಡೀತಾ ಇದೆ. ಹಣಕಾಸಿನ ವಿಚಾರವಾಗಿ ಸಹ ಕೋರ್ಟಲ್ಲಿ ಕೇಸ್ಗಳಂತಕ್ಕಂಥದ್ದು ನಡೀತಾ ಇರ್ತಕ್ಕಂಥ ಸಂಭಾವನೆ ಜಾಸ್ತಿ ಕಾಣಿಸ್ತಾ ಇದೆ. ಆದರೆ ಇದು ನನ್ನ ಪರವಾಗಿ ಆಗುತ್ತಾ ಅಂತ ನೀವು ನೋಡೋದಾದ್ರೆ, ಸಿ ನಿಮಗೆ ನಿಮ್ಮ ಪರವಾಗಿ ನಿಮ್ಗೆ ಏನು ಬೇಕು, ಸಿ ನಿಮಗೆ ನಿಮ್ಮ ಪರ್ಸನ್ ಬೇಕಾ ಅಥವಾ ಅವ್ರ ಕಡೆಯಿಂದ ಓಕೆ ನನಗೆ ಇಷ್ಟು ಸೆಟಲ್ಮೆಂಟ್ ಅಂತ ಮಾಡಿಕೊಟ್ಬಿಡಿ, ನಾನು ನಿಮ್ಮ ತಂಟೆಗೆ ಬರಲ್ಲ ಅನ್ನೋದು ಬೇಕಾ? ಸೊ ನೀವು ಏನು ನಿಮ್ಮ ಇಂಟೆನ್ಷನ್ ಇಟ್ಕೊಂಡು ಏನೋ ನೀವು ಹೋರಾಟವನ್ನು ಮಾಡ್ತಿದ್ದೀರಾ ನ್ಯಾಯಕ್ಕೋಸ್ಕರ, ಅದು ನಿಮಗೆ ಶೀಘ್ರವಾಗಿ ಸಿಗ್ತಾ ಇದೆ ಅಂತಲೇ ಹೇಳ್ಬೋದು. ಸೊ ಹಣಕಾಸಿನ ವಿಚಾರದಲ್ಲೂ ನಿಮಗೆ ಗೆಲ್ಲೋ ಅಂಥ ಸಾಧ್ಯತೆ ಇದೆ. ಅಟ್ the same time ನೀವು ಏನು ತುಂಬ ಪ್ರಾರ್ಥನೆ ಮಾಡ್ಕೋತಾ ಇದ್ರಿ, ನಿಮ್ಮ ಒಂದು ವಿಶ್, ಒಂದು ಇಂಟೆನ್ಷನ್ನು, ಅದು ಸಹ ಇಲ್ಲಿ ಫುಲ್ಫಿಲ್ ಆಗುವಂಥ ಸಾಧ್ಯತೆ ಹೆಚ್ಚಾಗಿ ಕಾಣಿಸ್ತಾ ಇದೆ. ಸೊ ನಿಮ್ಮ ಪರ್ಸನ್ ಹೇಳಬೇಕು ಅಂತಂದರೆ ತುಂಬ ಪಾಸಿಟಿವ್ ಆಗಿ ಯೋಚನೆ ಮಾಡ್ತಾರೆ. ಇಲ್ಲ, ನನಗೂ ಒಂದು ಒಳ್ಳೆ ಟೈಮ್ ಬರುತ್ತೆ, ನಾನು ಸಹ ಒಳ್ಳೆ ಸ್ಥಾನಮಾನಕ್ಕೆ ನಾನು ಹೋಗ್ತೀನಿ, ನನಗೂ ನ್ಯಾಯ ಸಿಗುತ್ತೆ ಲೈಫಲ್ಲಿ, ಇದ್ರ ಬಗ್ಗೆ ಎಲ್ಲ ನಾನು ಜಾಸ್ತಿ ತಲೆ ಕೆಡ್ಸ್ಕೋಬಾರ್ದು ಅಂತ ತಡರಾತ್ರಿ ಮಲ್ಕೋಕಿನ್ನ ಮುಂಚೆ ಅವರ ಆಲೋಚನೆಗಳು ಈ ರೀತಿ ಇರುತ್ತೆ. ಬಟ್ ಮನಸ್ಸಲ್ಲಿ ಏನೋ ಒಂಥರ ಆ ನೋವು ಸದಾ ಇರುತ್ತೆ ಇವ್ರಿಗೆ. ಯಾಕಂದರೆ ಆ ನೋವನ್ನ ತೆಗ್ದಾಕ್ಲಿಕ್ಕೆ ಆಗಲ್ಲ, ಬಟ್ ಏನೋ ಒಂದು ಹೋಪ್ ಅಂತಕ್ಕಂಥದ್ದು ಇದೆ ಈ ಪರ್ಸನಿನ ಲೈಫಲ್ಲಿ. ಓಕೆ, ನಾಳೆ ಅನ್ನೋದೊಂದಿದೆ, ನನಗೂ ಲೈಫಲ್ಲಿ ಒಳ್ಳೇದಾಗುತ್ತೆ ಅನ್ನೋ ಒಂದು ಸಣ್ಣ ಹೋಪಲ್ಲಿ ಇವರು ದಿನ ದಿನವಿಡೀ ಆ ಹೋಪಲ್ಲೇ ಇರ್ತಾರೆ ಅಂತ ಹೇಳ್ಬೋದು. ಈವನ್ ನೈಟ್ ಸಹ ಎಷ್ಟೇ ನೋವಿರಲಿ, ಎಷ್ಟೇ ಒಂದು ಏನೋ ಇವರ ಲೈಫಲ್ಲಿ ಅನ್ಯಾಯ ಅಂತಕ್ಕಂಥದ್ದಾಗಿದ್ರು ಇವ್ರು ಏನು ನಂಬುತ್ತಾರೆ ಬೇಸಿಕ್ಲಿ ಅಂದರೆ ಭಗವಂತ ಅಂತ ಇದ್ದಾನೆ, ಅಥವಾ ಭಗವಂತ ಇಲ್ಲ ಅಂತ ನಾನು ನಂಬೋದಿಲ್ಲ ಅಂತಂದರೆ ನಾನು ಇಷ್ಟು ಕಷ್ಟಪಟ್ಟಿದ್ದಕ್ಕೆ ನನಗೆ ಒಂದು ಪ್ರತಿಫಲ ಅಂತಕ್ಕಂಥದ್ದು ಒಂದಲ್ಲ ಒಂದು ದಿನ ಸಿಕ್ಕೇ ಸಿಗುತ್ತೆ ಅನ್ನೋ ಒಂದು ನಂಬಿಕೆಯಲ್ಲಿ ಇವರು ಇದ್ದಾರೆ ಅಂತ ಹೇಳ್ಬೋದು. ಆ್ಯಂಡ್ ನಿಮ್ಮ ರಿಲೇಷನ್ಶಿಪ್ಪಲ್ಲೂ ಸಹ ನಿಮಗೆ ನ್ಯಾಯ ಅಂತಕ್ಕಂಥದ್ದು ಖಂಡಿತವಾಗ್ಲೂ ಸಿಗ್ತಾ ಇದೆ. ಟೈಮ್ ಬರಬೇಕಷ್ಟೇ. ಸೊ ಈ ಈ ಒಂದು ಎನರ್ಜೀಸ್ನ ನೋಡಿದ್ರೆ ಒಂದು ಟೆನ್ ವೀಕ್ಸ್, ಒಂದು ಹತ್ತು ವಾರದ ಎನರ್ಜೀಸನ್ನು ನಾನು ಇಲ್ಲಿ ನೋಡ್ತಾ ಇದ್ದೀನಿ ಇವರ ಮೈಂಡ್ ಸೆಟ್ ಚೇಂಜ್ ಆಗಲಿಕ್ಕೆ. ಸೊ ನೋಡೋಣ ನಮ್ಮ ಏಂಜಲ್ಸ್ ಮುಂದೆ ಏನಾಗ್ಬೋದು, ಯಾವ ಥರ ಒಂದು ಗೈಡೆನ್ಸನ್ನು ಕೊಡ್ತಾರೆ ಏಂಜಲ್ಸ್, ದಯವಿಟ್ಟು ತಿಳಿಸಿ. ಸೊ ಅನ್ಲೈಕ್ಲಿ ಅಂತ ಹೇಳ್ತಾ ಇದ್ದಾರೆ. ಹೆಲ್ಪ್ಫುಲ್ ಪೀಪಲ್ಸ್, ಜನರಿಂದ ಸಹಾಯವನ್ನ ಪಡೀರಿ. See, a year from now, ನಾನು ಹೇಳಿದೆ ಟೆನ್ ಟೆನ್ ವೀಕ್ಸ್ ಎನರ್ಜೀಸ್ ಅಥವಾ ಟೆನ್ ಮಂತ್ಸ್ ಎನರ್ಜೀಸ್ ಸಹ ಇಲ್ಲಿ ಆಗಬಹುದು. ಸೊ ಒಂದು ವರ್ಷದ ಒಳಗಡೆ ನಿಮಗೆ ಇದೇನೇ ಕೇಸ್ ಇರ್ಬೋದು, ನ್ಯಾಯ ಅನ್ಯಾಯ ಏನೇ ಇರ್ಬೋದು, ಇದು ಸೆಟಲ್ ಆಗ್ತಾ ಇದೆ, ಒಂದು ವರ್ಷದ ಒಳಗಡೆ ಆಗುತ್ತೆ. ಆ್ಯಂಡ್ ನೀವು ಮುಖ್ಯವಾಗಿ ಮಾಡಬೇಕಾಗಿರೋದು ಏನಪ್ಪ ಅಂತಂದರೆ, ನಿಮ್ಮ ಸುತ್ತಮುತ್ತಲ ಜನ ಏನಿದ್ದಾರೆ ಅವರು ನಿಮಗೆ ಸಹಾಯವನ್ನ ಮಾಡ್ತಾರೆ. ಸೊ ನೀವು ಓಕೆ ನನ್ಗೆ ಯಾರೂ ಸಹಾಯ ಮಾಡಲ್ಲ, ನಾನು ಒಬ್ಳೇ ಎಲ್ಲ ನಿಭಾಯಿಸ್ಬೇಕು ಅಂತ ಯಾರೆಲ್ಲ ಈ ಒಂದು ಎನರ್ಜಿನಲ್ಲಿ ಕೂತಿದ್ದೀರಾ, ದಯವಿಟ್ಟು ನೀವು ಕಣ್ಣನ್ನ ತೆಗೆದು ಮುಂದೆ ನೋಡಿದ್ರೆ ಭಗವಂತ ನಿಮಗೆ ಒಂದು ಅವಕಾಶವನ್ನ, ಒಂದು ಸಹಾಯದ ಕೈಯನ್ನ ನೀಡ್ತಾ ಇದ್ದಾರೆ. ನೀವು ಅದನ್ನ ಕಣ್ ತೆಗೆದು ನೋಡಬೇಕಾಗಿದೆ. ಸೊ ಆ ಎನರ್ಜೀಸೇ ಇಲ್ಲಿ ಬರ್ತಾ ಇರೋದು. ಸೊ ನಿಮ್ಮ ಸುತ್ತಮುತ್ತ ಸಹಾಯ ಮಾಡುವಂಥ ಜನರಿದ್ದಾರೆ, ಬಟ್ ನೀವು ಆ ಸಹಾಯವನ್ನ ಕೇಳಬೇಕು. ಓಕೆ, ಮುಚ್ಚು ಮರೆ ಇಲ್ಲದೆ ಕೇಳಬೇಕು.
ಸೊ ಟೀ ಲೀವ್ಸ್ ಎನರ್ಜೀಸ್ನ ಸಹ ನೋಡೋಣ. ಸೊ ಟೀ ಲೀವ್ಸ್ ಎನರ್ಜೀಸಲ್ಲಿ ಯಾವ ಒಂದು ಗೈಡೆನ್ಸ್ ಸಿಗ್ತಾ ಇದೆ ನಿಮಗೆ? ಓಕೆ, ಸೊ ನಿಮಗೆ ಯಾರಾದರೂ ಕ್ರಿಟಿಸಿಸಮ್ ಮಾಡ್ತಾ ಇದ್ರೆ ಅಥವಾ ನಿಮ್ಗೆ ಯಾರಾದ್ರು ತುಂಬ ಹೀಯಾಳಿಸ್ತಾ ಇದ್ರೆ ಅದನ್ನು ನೀವು ತಡಿ ತಡ್ಕೋಬಾರ್ದು. ಓಕೆ, ಅವ್ರಿಗೇನು ಹೇಳಬೇಕು ಪ್ರತಿ ಉತ್ತರ ಅದನ್ನು ನೀವು ಕೊಡಬೇಕಾಗತ್ತೆ. ಸೊ ತುಂಬಾ ಕ್ರಿಟಿಸಿಸಮ್ ತಡ್ಕೊಳ್ಳೋ ನೆಸೆಸಿಟಿ ನಿಮಗೆ ಇಲ್ಲ. ಸೊ ಗ್ರಾಂಟೆಡ್ ಸಕ್ಸಸ್, ಈ ಸ್ಟಾರ್ ಎನರ್ಜೀಸ್ ಬರ್ತಾ ಇದೆ. ಸೊ ನಾನೇನು ಹೇಳ್ದಂಗೆ ಇಲ್ಲಿ ಏನೇ ಒಂದು ಅನ್ಯಾಯ ಆದರೂ ಅದಕ್ಕೆ ಪ್ರತಿಫಲವಾಗಿ ನಿಮಗೆ ನ್ಯಾಯ ಅಂತಕ್ಕಂಥದ್ದು ಇಲ್ಲಿ ಖಂಡಿತವಾಗ್ಲೂ ಸಿಗ್ತಾ ಇದೆ ಯೂನಿವರ್ಸ್ ಕಡೆಯಿಂದ. Okay, and an exciting event ಅಂತ ಹೇಳ್ತಾ ಇದ್ದೆ. ನಾನು ಹೇಳ್ದಂಗೆ ಆ ಟೈಮು, ಓಕೆ, ನಾನು ಹೇಳ್ದೆ ನಿಮಗೆ ಹೆಲ್ಪ್ಫುಲ್ ಪೀಪಲ್ ಇದ್ದಾರೆ, ಕಣ್ ತೆಗೆದು ನೀವು ನೋಡಬೇಕು, ದಾರಿ ಅಂತಕ್ಕಂಥದ್ದು ಕಾಣಿಸುತ್ತೆ ಅಂತ. ಸೊ ಅದೇ ಹೇಳ್ತಾ ಇರೋದು ಇಲ್ಲೂ ಸಹ ಸಕ್ಸಸ್ ಅಂತಕ್ಕಂಥದ್ದು ಖಂಡಿತವಾಗ್ಲೂ ಇದೆ. ಆದರೆ ನೀವು ಅದನ್ನು ಕಣ್ಣು ತೆಗೆದು ನೋಡಿ, ಓಕೆ ನನ್ಗೆ ಈ ವ್ಯಕ್ತಿಯಿಂದ ನನಗೆ ಸಹಾಯ ಆಗ್ಬೋದು, ಸೊ ನೀವು ಪ್ರಯತ್ನವನ್ನು ಖಂಡಿತವಾಗ್ಲೂ ಮಾಡಿ ಅಂತ ನಾನು ಹೇಳ್ತೀನಿ. So yes guys, so thank you angels ಅಂತ ಖಂಡಿತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಓಕೆ, ಸೊ ಇದಾಗಿತ್ತು ನಿಮ್ಮ ಒಂದು ರೀಡಿಂಗ್. I hope ನಿಮಗೆ ಇಷ್ಟ ಆಗಿದೆ. ಯಾರ ಜೊತೆ ರೆಸೊನೇಟ್ ಆಯಿತು ಖಂಡಿತ ಕಮೆಂಟ್ ಸೆಕ್ಷನಲ್ಲಿ ದಯವಿಟ್ಟು ತಿಳಿಸಿ. ನಾನು ನಿಮ್ಮ ಪ್ರತಿಯೊಂದು ಕಮೆಂಟ್ಸನ್ನು ಓದ್ತೀನಿ, ಹಾಗೆ ರಿಪ್ಲೈ ಸಹ ಮಾಡ್ತೀನಿ. ಏನಾದರೂ ಡೌಟ್ಸ್ ಇದ್ದರೆ ಖಂಡಿತವಾಗ್ಲೂ ನೀವು ಕೇಳ್ಬೋದು. ಯಾರಿಗೆಲ್ಲ ಟ್ಯಾರೋ ಕೋರ್ಸಸ್ ಮಾಡ್ಕೋಬೇಕು ಅಂತ ಇದ್ದೀರಾ ಖಂಡಿತವಾಗ್ಲೂ ಕಾಂಟ್ಯಾಕ್ಟ್ ಮಾಡಿ. ನನ್ನ ನಂಬರ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿರುತ್ತೆ. Thank you so much. ಯಾರೆಲ್ಲ ತಾಳ್ಮೆಯಿಂದ ವಿಡಿಯೋವನ್ನು ಇಲ್ಲಿ ತನಕ ನೋಡಿದ್ದೀರಾ, ನಿಮ್ಮ ಸಪೋರ್ಟ್, ನಿಮ್ಮ ಪ್ರೋತ್ಸಾಹ ಇದೇ ರೀತಿ ಇರಲಿ, ಚಾನಲ್ನ ಇನ್ನಷ್ಟು ಬೆಳೆಸಿ ಅಂತ ಹೇಳ್ತಾ ನಾನು ನಿಮಗೆ ಸಿಗ್ತೀನಿ ಮುಂದಿನ ಒಂದು ವಿಡಿಯೋದಲ್ಲಿ ಗೈಸ್. ಅಂಟಿಲ್ then ನಿಮ್ಮೆಲ್ಲರಿಗೂ ನಮಸ್ತೆ, ಹರೇ ಕೃಷ್ಣ.